ನಾವು ನೀವೆಲ್ಲರೂ ಕೂಡ ಇಂದು ವಿಶೇಷವಾದಂತಹ ದರ್ಶನ ಭಾಗ್ಯಕ್ಕೆಂದು ಗೋವಿನಕಲ್ ಹನುಮ ಕ್ಷೇತ್ರದಿಂದ ನಾನು ಇಲ್ಲಿಗೆ ಆಗಮಿಸಿದ್ದೇನೆ. ಈ ಸಾನ್ನಿಧ್ಯದ ಹೆಸರು ಶ್ರೀ ಹಧ್ದಿನಕಲ್ಲು ಹನುಮಂತರಾಯ ಎನ್ನುವ ದೇವಸ್ಥಾನ. ಇತಿಹಾಸ ಪ್ರಸಿದ್ಧಿಯುಳ್ಳ ಶ್ರೀ ಸಾನ್ನಿಧ್ಯವು. ಇಂದು ವಿಶೇಷವಾಗಿ ಸುಮಾರು ವರ್ಷಗಳಿಂದ ಈ ಹನುಮನ ಸಾನ್ನಿಧ್ಯಕ್ಕೆ ಬರುವ ಹಂಬಲ ನನ್ನದಾಗಿತ್ತು. ಆದರೆ ನನ್ನ ಒಂದು ಕೆಲಸದ ಸಮಯದ ನಿಮಿತ್ತ ಈ ಸಾನ್ನಿಧ್ಯಕ್ಕೆ ಭೇಟಿ ನೀಡಲು ಸಾಧ್ಯವಾಗಿರಲಿಲ್ಲ. ಗೋವಿನಕಲ್ಲು ಹನುಮನ ಅನುಗ್ರಹ ಪ್ರಸಾದದಿಂದ ಇಂದು ಶ್ರೀ ಹದ್ದಿನಕಲ್ಲು ಹನುಮಂತರಾಯನನ್ನು ನೋಡುವ ಅಪೇಕ್ಷೆ ಹರಕೆ ಇಂದು ನನಗೆ ಫಲಿಸಿತು. ಹಾಗಾಗಿ ಇಂದು ವಿಶೇಷವಾಗಿ ಶ್ರೀ ಕ್ಷೇತ್ರ ಗೋವಿನಕಲ್ಲು ಹನುಮಗಿರಿ ಬೆಟ್ಟದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶ್ರೀನಿವಾಸ ಆಚಾರ್ಯರವರು ಇಂದು ವಿಶೇಷವಾಗಿ ನನ್ನ ಕುಲ ಬಾಂಧವರಾದ ನಾರಾಯಣ ಸ್ವಾಮಿಯವರು ಇಲ್ಲಿ ವಿಶೇಷವಾಗಿ ಶ್ರೀ ಹನುಮನ ಕೈಂಕರ್ಯವನ್ನು ನಡೆಸುತ್ತಿದ್ದಾರೆ. ಇಂದು ವಿಶೇಷವಾಗಿ ಶ್ರೀ ಹದ್ದಿನಕಲ್ಲು ಹನುಮಂತರಾಯನನ್ನು ನೋಡುವ ಹಂಬಲವಿಟ್ಟು ನನ್ನ ಪಯಣ ಸಾಗುತ್ತಿದೆ ಶ್ರೀ ಕ್ಷೇತ್ರ ಹದ್ದಿನಕಲ್ಲು ಹನುಮಂತರಾಯನ ಸಾನ್ನಿಧ್ಯಕ್ಕೆ. ಕ್ಷೇತ್ರದ ರೂಪದಲ್ಲೇ ಸಾಗಬೇಕು, ಇದು ವಿಶೇಷ. ಹಾಗೆ ಶ್ರೀ ಹನುಮದೇವರ ಹದ್ದಿನಕಲ್ಲು ಹನುಮದೇವರ ಪಾದಕ್ಕೆ ಇದು. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಗೋವಿನಕಲ್ಲು ಹನುಮಾನ್ ಪ್ರಚೋದಯಾತ್. ಪರಮಾತ್ಮ ಹನುಮಂತ ಗುಣವಂತ ಮಾರುತಿರಾಯ. ಇಲ್ಲಿ ಕಡಿದಾದ ಮಾರ್ಗದಲ್ಲಿ ಸಾಗುತ್ತಿದೆ ನನ್ನ ಪಯಣ. ಶುಭವಾಗಲಿ. ವಿಶೇಷವಾಗಿ ಶ್ರೀ ಹದ್ದಿನಕಲ್ಲು ಹನುಮಂತರಾಯನ ಸಾನ್ನಿಧ್ಯಕ್ಕೆ ಸಾಗುತ್ತಿದೆ ನನ್ನ ಪಯಣ.
ಹಾಂ, ನಾನು ತರ್ಸ್ತೀನಿ ಬೇಕಾದ್ರೆ ಹೋದಾಗ.
ಇದು ವಿಶೇಷವಾಗಿ ಶ್ರೀ ಹನುಮದೇವರ ಪಾದುಕೆ.
ಇಲ್ಲ ಇಲ್ಲ, ತರ್ಸಿ. ನಾನು ನಮ್ಮ ಚಾನಲಾಗೆ ತಗೊಬಂದಿದ್ದೀನಿ.
ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಆಂಜನೇಯ ವಾಯುಪುತ್ರಾಯ ತನ್ನೋ ಹನುಮಾನ್ ಪ್ರಚೋದಯಾತ್.
ನಮ್ಗೆ ಬೇಕು ಅಂದ್ರೆ ನಾನು ತರ್ಸ್ಕೊಡ್ತೀನಿ ಬೇಕಾದ್ರೆ, ನಾವು ಯಾರೋ ಹೋದಾಗ.
ಜಯ ಗೋವಿಂದ ಕಲ್ವೀರ ಹನುಮಾನ. ವಿಶೇಷವಾಗಿ ಬೆಟ್ಟವನ್ನು ಹತ್ತು ಸಾಗುತ್ತಿದೆ ನನ್ನ ಪಯಣ. ಮತ್ತಷ್ಟು ಹದ್ದಿನಕಲ್ಲು ಹನುಮನನ್ನು ನೋಡುವ ತವಕ ಅವನಿಗೂ ಕೂಡ ಇದೆ. ವಿಶೇಷವಾಗಿ ನನ್ನ ಗೋವಿನಕಲ್ಲು ಹನುಮ ಕ್ಷೇತ್ರದ ರೂಪದಲ್ಲೇ ಬೆಟ್ಟ ಹತ್ತಿ ಸಾಗಬೇಕು. ತುಂಬ ನನ್ನ ನೆಚ್ಚುತ್ತಿದೆ.
ಹಂಬಲ ಹೆಚ್ಚಾಗುತ್ತಿದೆ.
ಶುಭವಾಗಲಿ. ಜೈ ಗೋವಿನ ಕಲ್ಲವೀರ ಹನುಮಾನ್. ಹರೇ ಶ್ರೀನಿವಾಸ, ಜೈ ಶ್ರೀರಾಮ್.
ನಾನೊಂದು ಎತ್ಕೊ ಬಂದೆ,
ಹಾಂ, ಎಲ್ಲ
ಯಾರು ಮುರ್ಬಿಟ್ಟು ಸ್ಟ್ಯಾಂಡ್ ಮಾಡೋಕೆ ಅಂತ ಅಂದ್ಬಿಟ್ಟು.
ಮಡಗಿದ್ರಲ್ಲ, ಅಲ್ಲೇ ಮಾಡ್ಬಿಟ್ರಾ?
ಹಾಂ.
ವಿಶೇಷವಾಗಿ ಕಡಿದಾದ ಬೆಟ್ಟದ ಮಾರ್ಗದಲ್ಲಿ ಹದ್ದಿನಕಲ್ಲು ಹನುಮಂತರಾಯನನ್ನು ನೋಡುವ ಅನ್ನುವ ತವಕ ಮತ್ತಷ್ಟು ಹೆಚ್ಚುತ್ತಿದೆ. ಶುಭವಾಗಲಿ, ಜೈ ಶ್ರೀರಾಮ್. ಶುಭವಾಗಲಿ, ಜೈ ಶ್ರೀರಾಮ್.
ಇವಾಗ ನೀರು ಕುಡೀರಿ. ಅದಕ್ಕೆ ಅದಕ್ಕೆ ನೀರು ಇರಬೇಕು.
ನಾನು ಕುತ್ಕೊಂಡು ನಮ್ಮಲ್ಲಿ ಒಂದು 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 ಲೀಟರ್ ಎತ್ಕೊಂಡು ಬಂದು ಅಲ್ಲಿ ಇದಿತ್ತಲ್ಲ, ಅಲ್ಲಿ ಮುಡ್ಬಿಟ್ಟು ಕೈನಲ್ಲಿ
ಅದೇ ಪಾದ ತಾವು ಸಣ್ಣ ಮಾಡ್ಕೊಳ್ಳೋದು ಇಲ್ಲ ಅಲ್ಲೇ.
ಅಲ್ಲೇ ಅಲ್ಲೇ ಇದು ಪಾತ್ರೆ ಕೆಳಗಡೆ ಇದೆ, ಅಲ್ಲಿ ಮುಡ್ಬಿಟ್ಟು ಸಣ್ಣ ಮಾಡಿಕೊಂಡು.
ಹಾಂ.
ಸಂಜೀವಿನಿ ಹನುಮ. ಶ್ರೀರಾಮ್. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ವಿಶೇಷವಾಗಿ ನನ್ನ ಗೋವಿನಕಲ್ಲು ಹನುಮ ಕ್ಷೇತ್ರದ ಸಂಜೀವಿನಿ ತೀರ್ಥದ ರೂಪದಲ್ಲೇ ಈ ಕ್ಷೇತ್ರ ಮಧ್ಯದ ಬೆಟ್ಟದಲ್ಲಿ ಕಲ್ಯಾಣಿ ಉಂಟು. ಇಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ, ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಜೈ ಶ್ರೀರಾಮ. ನನ್ನ ಗೋವಿನಕಲ್ಲು ಹನುಮನನ್ನು ಪ್ರಾರ್ಥನೆ ಮಾಡುತ್ತಾ ಶ್ರೀ ಹದ್ದಿನ ಕಲ್ಲು ಹನುಮಂತರಾಯನ ಸಾನ್ನಿಧ್ಯಕ್ಕೆ ಕೊನೆಗೆ ಬಂದು ತಲುಪಿದೆ. ನನ್ನ ಉಸಿರಿನ ಕಣ ಕಣದಲ್ಲೂ ಕೂಡ ಗೋವಿನ ಕಲ್ಲು ಹನುಮನ ನಾಮಸ್ಮರಣೆ ಜೊತೆಗೆ ಶ್ರೀ ಹದ್ದಿನ ಕಲ್ಲು ಹನುಮಂತರಾಯನನ್ನು ನೋಡುವಂತಹ ತವಕ ಮತ್ತಷ್ಟು ಹೆಚ್ಚಿತು. ಶುಭವಾಗಲಿ ಜಗಿತು. ಶ್ರೀ ಹದ್ದಿನ ಕಲ್ಲು ಹನುಮಂತರಾಯನನ್ನು ನೋಡುವ ಬಯಕೆ ಈಡೇರಿತು. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನು ಗೋವಿನ ಕಲ್ಲನುಮ ತನ್ನ ಮುತ್ತತ್ರಾಯ ತನ್ನ ಹದ್ದಿನ ಕಲ್ಲು ಹನುಮಂತರಾಯ ಸ್ವಾಮಿ. ವಿಶೇಷವಾಗಿ ನನ್ನ ಕುಲಬಾದ ಒಳಗೆ ನೆಲೆಯೂರಿದರೆ ಶ್ರೀ ಹದ್ದಿನ ಕಲ್ಲು ಹನುಮಂತರಾಯರು. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಆಂಜನೇಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನು ಹದ್ದಿನ ಕಲ್ಲು ಹನುಮಂತರಾಯ ಸ್ವಾಮಿ ಪ್ರಚೋದಯಾತ್. ಜೈ ಗೋವಿನ ಕಲ್ಲು ವೀರ ಹನುಮಾನ್.
ಹಿಂಗಾದ.
ಅದೇ ಕೆಳಗಡೆ ತಿಂದು ಬಂದಿಲ್ಲ ಹಂಗಂದ್ರೆ ಇದಾಗಿಲ್ಲ, ಹಂಗೆ ಬಿಟ್ಟು ನೋಡು.
ಶ್ರೀ ಗುರುಭ್ಯೋ ನಮಃ. ಶ್ರೀ ಹದ್ದಿನಕಲ್ಲು ಹನುಮಂತರಾಯ ಸ್ವಾಮಿ ಸಂಪೂರ್ಣ ವರಪ್ರಸಾದ ಸಿದ್ಧಿರಸ್ತು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಾನಕಿ ರಾಮ ಪಟ್ಟಾಭಿರಾಮ. ಶ್ರೀ ಗುರು ರಾಮಾನುಜಾಯ ತೇ ನಮಃ. ಅಮ್ಮನವರ ಸಹಕಾರದೊಂದಿಗೆ ಇಂದು ಶ್ರೀ ಹದ್ದಿನಕಲ್ಲು ಹನುಮಂತರಾಯರವರಿಗೆ ವಿಶೇಷವಾಗಿ ಫಲಪಂಚಾಮೃತ ಅಭಿಷೇಕ ಸೇವೆಯನ್ನು ಲೋಕ ಕಲ್ಯಾಣಾರ್ಥವಾಗಿ ನೆರವೇರಿಸಲಾಯಿತು. ಈ ಹನುಮ ಈ ವಿಡಿಯೋ ನೋಡತಕ್ಕಂತಹ ವೀಕ್ಷಕ ಪ್ರಭುಗಳೆಲ್ಲರ ಸಂಕಷ್ಟಗಳು ಕೂಡ ಬಗೆಹರಿಬೇಕು. ನಾನು ಇದೇ ಎಲ್ಲ ಒಳ್ಳೇದು ಮಾಡ್ಕೊಂತೀವಿ ಅಂದರೆ ತಾವು
ಕರ್ಕೊಂಬಂದ ಅಲ್ಲಿಗಂತ ವೆಹಿಕಲ್ ಹಚ್ಚಿ ಬರ್ತಾರೆ. ಅಲ್ಲಿ ಏನು ಕರ್ಕೊಂಬಂದಿಲ್ಲ.
ಶ್ರೀ ಹನುಮಂತರಾಯರ ವರಪ್ರಸಾದದ ಈ ದೃಶ್ಯಾವಳಿಗಳು ನನಗಾಗಿ ಹನುಮಂತರಾಯ ವಿಡಿಯೋ ನೋಡತಕ್ಕಂತಹ ವೀಕ್ಷಕ ಪ್ರಭುಗಳೆಲ್ಲರ ಸಂಕಷ್ಟಗಳು ಕೂಡ ಬಗೆಹರಿಸಲಿ. ಶುಭವಾಗಲಿ. ಜೈ ಶ್ರೀರಾಮ್, ಜೈ ಗೋವಿಂದ ಕಲವೀರ ಹನುಮಂತ, ಜೈ ಹದ್ದಿನಕಲ್ಲು ಹನುಮಂತರಾಯ.
ತಂಗಿ ಯಾರಿರ್ತೀರಲ್ಲ ಅವರೆಲ್ಲ ನಿಂತ್ಕೊಳ್ಳಿ,
ಆ ಕಡೆಗೆ ಹೋಗಿ, ಆ ಕಡೆ, ಆ ಕಡೆ.
ವೀಕ್ಷಕ ಪ್ರಭುಗಳೇ, ವಿಶೇಷವಾಗಿ ಯಾರ ಮೈ ಮೇಲೆ ಗಾಳಿ ಮೆಟ್ಟಿಕೊಂಡಿರುತ್ತದೆ ಅಂಥವರಿಗೆ ಇಲ್ಲಿ ಆಚಾರರನ್ನು ಕರೆಸಿ ಇಲ್ಲಿ ಗಾಳಿ ಕಳ್ಳನ್ನು ವಹಿಸುತ್ತಿರುವ ದೃಶ್ಯಾವಳಿಗಳು.
ಎಲ್ಲಾರು ನಿಂತ್ಕೊಳ್ರಿ, ಏನಾಗಲ್ಲ. ಎಲ್ಲಾರು ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಾರು ನಿಂತ್ಕೊಳ್ಳಿ, ಮೈ ಒಳಗತ್ತಪ್ಪ. ಜಡೆ ಬಿಚ್ಚಿ ಕೈ ಕಟ್ಟಬೇಡಿ, ಕೈ ಕಟ್ಟಬೇಡಿ.
ವಿಶೇಷವಾಗಿ ಯಾರ ಮೈ ಮೇಲೆ ಒಂದು ಪ್ರೇತ ಬಾಧೆ ಆಹ್ವಾನ ಆಗಿರುತ್ತದೆ ಅಂಥವರಿಗೆ ಹೆಸರು ಹೇಳಿ ಇಲ್ಲಿ ಕಲ್ಲಿನ ಮೇಲೆ ವಿಶ್ವಕರ್ಮನನ್ನು ಕರೆಸಿ ಇಲ್ಲಿ
ಹ್ಞೂ, ಅಲ್ಲೇ ಹಾಕ್ಲು. ನಾಯಿದು
ಕಲ್ಲನ್ನು ಊಹಿಸುತ್ತಿರುವ ದೃಶ್ಯಾವಳಿಗಳು.
ಗಾಳಿ ಮೈ ಮೇಲೆ ಒಂದೇ ಬಂದಿತ್ತಾ?
ಹ್ಮ್.
ಇದು ನನ್ನ ಪ್ರಿಯ ಶಿಷ್ಯರು ಮುನಿರಾಜು.
ಅಳದು ಸಮಯ
ಆ ಮಗಿ ಮೇಲೆ ಬಂತು, ಬೇರೆ ಯಾರ ಮೇಲೆ ಬಂದಿರ್ಲಿಲ್ಲ.
ಇಲ್ಲ ಇಲ್ಲ. ಬರೀ ಕತ್ತಿನ ಸೀರೆ ಇಟ್ಕೊಳೋದು, ಅಳೋದು.
ಹಾ ಹಾ.
ಒಂದ್ ಎರಡು ಮೂರ್ ತಾವು ಕೇಳಿದ್ಕೆ ಅದೇ ಅಂತ ಹುಟ್ಟೊಂದಾಯ್ತು ಎರಡು ಮೂರ್ ತಾವು.
ಈ ಮಗಿಗಲ್ಲಿ ಕುಂಡಿಸಿದ್ರ?
ಹಾ, ಇಲ್ಲಿ ಇಲ್ಲಿ ಒಳಗಡೆ ಕುಣಿಸಿದ್ದು. ಕುಣಿಸಿದ್ದು.
ಇದು ಇಲ್ಲಿನ ವಿಶೇಷ.
ಅಲ್ಲೇನೋ ಮೈ ಮೇಲೆ ಬರ್ಲಿಲ್ಲ.
ಇಲ್ಲ ಇಲ್ಲ.
ಇದು ಕೂಡ ಪ್ರೇತವಾದ ಉತ್ಸವ ಮೂರ್ತಿಯ ದರ್ಶನವಾಗುವುದು. ಉತ್ಸವ ಮೂರ್ತಿ ವಿಶೇಷವಾಗಿ ವರ್ಣ ಅಂದರೆ ಸ್ವರ್ಣ ಖಚಿತ ಅಂತಂದರೆ ಚಿನ್ನದಿಂದ ಅಲಂಕಾರಗೊಂಡಿರುವ ಉತ್ಸವ ಮೂರ್ತಿಯ ದರ್ಶನ ಭಾಗ್ಯವಿದು. ಶುಭವಾಗಲಿ ಎಲ್ಲರ. ವೀಕ್ಷಕ ಪ್ರಭುಗಳೆಲ್ಲರ ಸಂಕಷ್ಟಗಳು ಕೂಡ ನಾನು ಬಗೆಹರಿಸ್ತೇನೆ ಅನ್ನೋದಿದ್ರೆ ತಾವು ಪ್ರಸಾದವನ್ನು ಬಲಗಡೆ ಕರುಣಿಸಿ. ಮನೋಜವಾದಿ ಮಹಾಶಕ್ತಿ ದೇವತಾ ರಾಮಾನುಜ ಅನುಗ್ರಹ ಪ್ರಸಾದ.